ರವಿಶಂಕರ್ ಹೆಬ್ಬಾಕಣ್ಣ ಅವರು ಜಿಲ್ಲಾಧ್ಯಕ್ಷರು, ಗಂಗರಾಜುರವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯವರು, ಸಂದೀಪ್ ಗೌಡರವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಆದೇಗೌಡರವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. ಈಗ ಪತ್ರಿಕಾಗೋಷ್ಠಿಯನ್ನು ಜಿಲ್ಲಾಧ್ಯಕ್ಷರು ನಡೆಸಿಕೊಡ್ಬೇಕು ಅಂತ ಕೇಳ್ತಾರೆ.
ನಮಸ್ಕಾರ ಸರ್.
ಸ್ನೇಹಿತರೆ, ಲಾಭಾರ್ಥಿಗಳನ್ನ ಒಟ್ಟುಗೂಡಿಸಿ ಅವ್ರ ಜೊತೆ ಮಾತನಾಡ್ತಕ್ಕಂಥದ್ದು, ಆ ರೀತಿಯಾಗಿ ಪಕ್ಷದ ಮುಖ್ಯವಾಹಿನಿಗೆ ಕೆಲವು ಪ್ರಮುಖರನ್ನ ಅಲ್ಲಿ ಜೋಡಿಸಿದ್ವಿ ನಾವು. ಆ ಕೆಲಸ ಈಗಾಗಲೇ ಪ್ರತಿ ಬೂತಲ್ಲಿ ಸ್ಟಾರ್ಟ್ ಆಗಿದೆ. ಒಂದು ಶಕ್ತಿ ವಂದನಾ ಕಾರ್ಯಕ್ರಮ ಅಂತೇಳಿ ಸ್ವಸಹಾಯ ಸಂಘಗಳ ಭೇಟಿ ಮತ್ತು ಸೆಲ್ಫ್ ಹೆಲ್ಪ್ ಗ್ರೂಪ್ಗಳನ್ನ ಭೇಟಿ ಮಾಡಿ, NGOಸ್ನ ಭೇಟಿ ಮಾಡಿ, ಅವ್ರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳು ಏನೇನು ತಲುಪಿದೆ, ಏನೇನು ತಲುಪಬೇಕು ಅಂತ ಹೇಳಿ. ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ವಿಕಸಿತ ಭಾರತ ವಾಹನಗಳು ಎಲ್ಲ ಕಡೆ ನಮ್ಮ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ್ವು, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಜನಗಳಿಗೆ ತಲುಪೋ ದೃಷ್ಟಿಯಿಂದ. ಆ ನಿಟ್ಟಿನಲ್ಲಿ ಸಂಘಟನೆಯನ್ನು ನಾವು ಈಗಾಗಲೇ ತುಮಕೂರು ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಮಾಡ್ತಾ ಇದ್ದೇವೆ.
ಆಸ್ಪರೆಂಟ್ ಯಾರ್ಯಾರು?
ಆಸ್ಪರೆಂಟ್ಸು ಬಹಳಷ್ಟು ಜನ ಆಸ್ಪರೆಂಟ್ಸ್ ಇದ್ದಾರೆ ನಮ್ಮಲ್ಲಿ ತುಮಕೂರು ಜಿಲ್ಲೆಯಲ್ಲಿ. ನನ್ನನ್ನು ಸೇರಿ ಮಾಧುಸ್ವಾಮಿ ಅವರು, ಸೋಮಣ್ಣ ಅವರು ಟಿಕೆಟ್ ಕೇಳಿದ್ದಾರೆ, ನಮ್ಮ ಡಾಕ್ಟರ್ ಪರಮೇಶ್ವರ್ ಅವರೊಬ್ಬರು ಕೇಳ್ತಿದ್ದಾರೆ.
ಸರ್, ನೀವು?
ನಾನು ಪಕ್ಷ ನಿರ್ಧರಿಸಿ ಟಿಕೆಟ್ ಕೊಟ್ಟರೆ ಖಂಡಿತ ನಾನು ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡೋಕ್ಕೆ ತಯಾರಿದ್ದೀನಿ. ಸೊ ನಮ್ಮ ಉದ್ದೇಶ ಭಾರತೀಯ ಜನತಾ ಪಾರ್ಟಿ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಬೇಕು, ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗಬೇಕು. ನಮ್ಮ ಅಭ್ಯರ್ಥಿ ಆಸ್ ಆಫ್ now ಕಮಲದ ಚಿಹ್ನೆ, ಭಾರತೀಯ ಜನತಾ ಪಾರ್ಟಿ.
ಅಲ್ಲ ಸರ್.
ಇಲ್ಲ ಸರ್, ಇನ್ನು ಆ ಥರದ್ದು ನಾನು ವಿಚಾರ ಮಾಡಿದೆ, ನಮಗೆ ಜಿಲ್ಲೆಯಲ್ಲಂತೂ ಕೊಟ್ಟಿಲ್ಲ.
ಸರ್, ಈಗ ನಿಮ್ಮ ಪಾರ್ಟಿಯಿಂದ ಏನಾದ್ರು ಮಾತಾಡಿಲ್ಲ ಅಂತ ಕಾಂಗ್ರೆಸ್ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ ನಿಮ್ಮ ಪಕ್ಷದಿಂದ?
ಇಲ್ಲ ಸರ್, ನಾವು ಅವ್ರು ಯಾವಾಗ ನಾವು ಪಕ್ಷಕ್ಕೆ ಹೋಗ್ತೀವಿ ಅಂತ ಪತ್ರಿಕೆ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ, ನಾವು ಬೇರೆ ಪಾರ್ಟಿಗೆ ಹೋಗಿ ಕಾಂಗ್ರೆಸ್ ಹೋಗ್ತೀವಿ ಅಂತ ಕೊಟ್ಟ ಮೇಲೆ ನಾವು ಕರೆದು ಮಾತಾಡೋಂಥ ಪ್ರಯತ್ನ ನಾನಂತೂ ಮಾಡಿಲ್ಲ ಸರ್. ನಮ್ಮಲ್ಲೇ ಸಂಘಟನೆಗೆ ಜೋಡಿಸ್ಗಳಿಂದ ಮುಂಚೆ ಬರ್ತಿದ್ರು, ಆದ್ಮೇಲೆ ಅವರು ಬಂದಿಲ್ಲ, ನಾವು ಕೇಳ್ತೀವಿ.
ಈಗ ಸ್ಥಳೀಯರು ಮತ್ತೆ ಹೊರಗಿನವರು ಅಂತ ಚರ್ಚೆ ಜೋರಾಗಿದೆ ಪಾರ್ಟಿಯಲ್ಲಿನೇ.
ಸರ್, ಈಗ
ಹೊರಗಿನವ್ರು ಕೊಡ್ಬೇಡಿ ಅಂತ ಸ್ಥಳೀಯರಲ್ಲಿ ಆರೋಪ ಇದು ಮಾಡ್ತಾ ಇದ್ದಾರೆ.
ಸರ್, ಈಗ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷನಾಗಿ, ಸಂಘಟನೆಯ ಪ್ರಮುಖನಾಗಿ, ರಾಜ್ಯ ನಾಯಕತ್ವ ಮತ್ತು ರಾಷ್ಟ್ರೀಯ ನಾಯಕತ್ವ ಯಾವುದೇ ತೀರ್ಮಾನ ತಗೊಂಡ್ರು ನಾವೆಲ್ಲ ಬದ್ಧ ಅಂತಕ್ಕಂಥ ಮನಸ್ಥಿತಿ ನಮ್ಮ ಕಾರ್ಯಕರ್ತರಲ್ಲಿ, ಪ್ರಮುಖರಲ್ಲಿ ಇರಬೇಕಾದಂಥದ್ದು. ಆ ದೃಷ್ಟಿಯಿಂದ ಯಾರಾದರೂ ಆ ಥರ ಪ್ರತಿಕ್ರಿಯೆಗಳನ್ನ ಅಥವಾ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರೆ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ಆಗಿರುತ್ತೆ. ಆ ಥರ ವೈಯಕ್ತಿಕ ಅಭಿಪ್ರಾಯನ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಬಾರ್ದು ಅಂತಕ್ಕಂಥ ಸೂಚನೆಯನ್ನ ಮತ್ತೆ ಅವ್ರನ್ನ ವೈಯಕ್ತಿಕವಾಗಿ ಕರೆದು ಮಾತಾಡುವಂಥ ಪ್ರಯತ್ನವನ್ನು ಭಾರತೀಯ ಜನತಾ ಪಾರ್ಟಿ ತುಮಕೂರು ಜಿಲ್ಲೆ ಮಾಡುತ್ತೆ.
ಇಲ್ಲ, ಈಗ ಹೊರಗಿನವ್ರು ಕೊಡಬಾರ್ದು ಟಿಕೆಟ್ ಅನ್ನೋದು ಬಹಳಷ್ಟು ಇದೆ. ನಿಮ್ಗೆ ಇಲ್ವೇ?
ಸರ್, ನಾನು ರಾಜ್ಯ ನಾಯಕತ್ವ ಮತ್ತು ರಾಷ್ಟ್ರೀಯ ನಾಯಕತ್ವ, ಭಾರತೀಯ ಜನತಾ ಪಾರ್ಟಿ ಪ್ರಮುಖರು, ಪಕ್ಷ ಯಾವುದೇ ನಿರ್ಧಾರ ತಗೊಂಡ್ರು ಅದಕ್ಕೆ ಬದ್ಧ.
ಈಗ ಪರೋಕ್ಷವಾಗಿನೇ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ.
ನಾವು ಅಲ್ಲ,
ಆಸ್ಪಿರೆಂಟ್ಸ್ ಅಲ್ಲ ಸರ್, ಈಗ ಆಕಾಂಕ್ಷಿಗಳ ಅಲ್ಲ, ಈಗ ಆಕಾಂಕ್ಷಿಗಳನ್ನೇ ಹೇಳ್ತಾ ಇದ್ದಾರೆ, ಹೊರಗಿನವ್ರು ಬರೋದು ಬೇಡ ಅಂತ.
ಚರ್ಚೆ ಮಾಡೋಣ. ಯಾರು ಇದುವರೆಗೂ ಸರ್, ಈಗ ಅವರವ್ರ ಅಭಿಪ್ರಾಯ ಅವ್ರು ವ್ಯಕ್ತಪಡಿಸಿದ್ದಾರೆ. ನಾನು as a president of Bharatiya Janata Party Tumakuru district, ಯಾರು ನನಗೆ ಕೊಡ್ಬೋದು, ನಿಲ್ಲದೆ ಯಾರಾದರೂ ಕೊಡ್ಬೋದು. ನಮ್ಮ ಅಭ್ಯರ್ಥಿ ಇದೀಗ ಭಾರತೀಯ ಜನತಾ ಪಾರ್ಟಿಯ ಚಿಹ್ನೆ ಆದಂಥ ಕಮಲ. ಸೊ ಅದು ನಮ್ಮ ಕಾರ್ಯಕರ್ತರು ನಾನು ಮನವಿ ಮಾಡುವಂಥದ್ದು. ಎಲ್ಲ ಪ್ರಮುಖರು ಯಾರು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ, ದಯಮಾಡಿ ಯಾವುದೇ ಅಭಿಪ್ರಾಯಗಳು ವ್ಯಕ್ತಪಡಿಸ್ದಲೇ ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟರು ಅವ್ರಿಗೆ ಪ್ರಾಮಾಣಿಕ ಕೆಲಸ ಮಾಡಿ ಕೆಲಸ ಅಂತ ಕೆಲಸ ಮಾಡೋಣ ಅಂತಕ್ಕಂಥ ಮನವಿಯನ್ನು ಅವ್ರಿಗೂ ವೈಯಕ್ತಿಕವಾಗಿ ಮಾತಾಡ್ತೀನಿ, ತಮ್ಮ ಮೂಲಕ ಮನವಿಯನ್ನು ಮಾಡ್ತೀನಿ.
ಸರ್, ಹಾಲಿ ಸಂಸದ ಬಸವರಾಜ್
ಅಲ್ಲ ಅಲ್ಲ ಅಲ್ಲ,
ತುಮಕೂರಿನ ಭದ್ರಮ್ಮ ಕಲ್ಯಾಣ ಮಂಟಪಕ್ಕೆ ಸ್ಥಳಾಂತರ ಮಾಡ್ತಾ ಇರೋ ಕಾರಣದಿಂದ ಅದರ ಒಂದು ಪ್ರಾರಂಭೋತ್ಸವವನ್ನು 22 ಅಂದರೆ ನಾಡಿದ್ದು ಗುರುವಾರ.
ಸರ್, ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಸರ್.
ಸ್ಥಳೀಯ ಅಲ್ಲ
ಸರ್, ಬಸವರಾಜ್
ಇರೋ ಇರೋ
ಸರ್, ಈಗ JDS BJP alliance ಇನ್ನೂ ಫುಲ್ಫಿಲ್ ಆಗಿಲ್ಲ, ಇನ್ನೂ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ. ನಮ್ಮದು JDS ಅವರು ನಮ್ಗೆ ಕೇಳ್ತಿದ್ದಾರೆ, BJPನವರು ನಮಗೆ ಉಳಿಸ್ಬೇಕು ಅಂತ ಕೇಳ್ತಿದ್ದಾರೆ, ಚರ್ಚೆ ನಡೀತಾ ಇದೆ. ಅದು ಯಾವುದ್ರ ಬಗ್ಗೆ ಇದುವರೆಗೂ ಕ್ಲಾರಿಟಿ ಇಲ್ಲ
ಅದೇನೇ ಇರಲಿ, ಈಗ ಜಿಲ್ಲಾಧ್ಯಕ್ಷರಾಗಿ ಸ್ಥಳೀಯರಿಗೆ ಕೊಡಬೇಕು ಅಂತ ಅಂತೀರಾ ಅಥವಾ ಹೊರಗಡೆಯವ್ರಿಗೆ ಕೊಡಬೇಕು ಅಂತ ನಿಮ್ಮ ಅಭಿಪ್ರಾಯ ಅದು?
ಸರ್. ನಾವು ಕಾರ್ಯಕರ್ತರಿಗೆ, ಯಾವುದೇ ಕಾರ್ಯಕರ್ತರಿಗೆ ಕೊಡಿ, ಕಾರ್ಯಕರ್ತರಿಗೆ ಕೇಳಿ ಸರ್, ಕಾರ್ಯಕರ್ತರಿಗೆ ಟಿಕೆಟ್ ಕೊಡಿ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಹಾ,
ನಾನು ಸ್ಥಳೀಯರು ಬೇರೆಯವರು ಅಂತ ಹೇಳೋದಕ್ಕೆ ರೆಡಿ ಇಲ್ಲ, ಎಲ್ಲಾ ಕಾರ್ಯಕರ್ತರು ಒಂದೇ ಅನ್ನೋಂಥದ್ದು ನಮ್ಮ ಭಾವನೆ ಸರ್. ಈಗ ಕೊಟ್ಟ ಮೇಲೆ ಕೇಳಿ ಸರ್ ಅದನ್ನ. ಈಗ ಯಾರಿಗೆ ಟಿಕೆಟ್ ಇದುವರೆಗೂ ಫೈನಲ್ ಆಗಿಲ್ಲ, ಇದುವರೆಗೂ ಯಾವುದೇ ಪಕ್ಷದ ಟಿಕೆಟ್ ಬಗ್ಗೆ ಚರ್ಚೆ ಪಕ್ಷದ ವೇದಿಕೆಯಲ್ಲಿ ಎಲ್ಲೂ ಆಗಿಲ್ಲ ಸರ್.
ಅಲ್ಲಪ್ಪ, ಕೊಟ್ಟ ಮೇಲೆ ಹೆಂಗೆ ಕೇಳ್ತೀಯ?
ನಮ್ಮದು ನಾವೀಗ ಯಾರಿಗೇನು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ನಮ್ಮಲ್ಲಿ ನಮಗೆ ಟಿಕೆಟ್ ಕೊಡಿ ಅನ್ನೋದು ಕೇಳೋಂಥದ್ದು ಎಲ್ಲಾ ಕಾರ್ಯಕರ್ತರಿಗೂ ಹಕ್ಕಿದೆ, ಕೇಳಿ, ಅದಕ್ಕೆ ನಮ್ಗೆ ತಕರಾರಿಲ್ಲ
ಸ್ವತಂತ್ರ.
ಸರ್, ಅದು ಅರ್ಜಿ ಹಾಕೋದುಂಟ ನಿಮ್ಮಲ್ಲೂ ಕೂಡ?
ಪಾರ್ಟಿ. ಇಲ್ಲ ಸರ್, ಆ ಥರ ಇನ್ನೂ ಇಲ್ಲ, ಇನ್ನೂ ಯಾವುದೋ ಅರ್ಜಿ ಅದೇನು ನಮಗೆ ಸೂಚನೆ ಬಂದಿಲ್ಲ. ನಮ್ಮಲ್ಲಿ ಸಭೆಗಳು ಮಾಡ್ತಿರ್ತಕ್ಕಂಥದ್ದು ಲೋಕಸಭೆ ಚುನಾವಣೆ ದೃಷ್ಟಿಯಿಂದ ಸಂಘಟನಾತ್ಮಕವಾಗಿ ಅಷ್ಟೇ ಬಿಟ್ರೆ ಯಾವುದೇ ಅಭ್ಯರ್ಥಿ ಬಗ್ಗೆ ಚರ್ಚೆ ಇದುವರೆಗೂ ಆಗಿಲ್ಲ.
ಅಲ್ಲ, ಯಾವತ್ತು ಏನಾದ್ರು ಫೈನಲ್ ಆಗ್ಬೋದು ಅಂತ ಇದೆ?
ಸರ್, ಈಗ ನಮಗೆ ನಾವು ಕಳೆ ಆಫೀಸು ಶುರುವಾದ ಮೇಲೆ ನಾವು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಪ್ರಮುಖ ಸಭೆಯನ್ನ ಮಾಡ್ತಿದ್ದೀವಿ, 23, 24, 25. ಅದಕ್ಕೆ ನಮ್ಮ ಉಸ್ತುವಾರಿಗಳಂತ ಗೋಪಾಲಯ್ಯನವರು ಮತ್ತೆ ನಮ್ಮ ಜಿಲ್ಲೆಯ ಎಲ್ಲ ನಾಯಕರುಗಳು, ಮುನ್ರಾಜ್ ಅವರು ಭಾಗವಹಿಸ್ತಾರೆ, ಪ್ರೀತಮ್ ಗೌಡರು ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಇದ್ದಾರೆ, ಅವರು ಕೂಡ ಭಾಗವಹಿಸ್ತಾರೆ. ಸೊ ಅದಾದ್ಮೇಲೆ ನಮ್ಮ ಕಾರ್ಯಕರ್ತರ ಅಭಿಪ್ರಾಯ ತಗೊಂಡು ಅಲ್ಲೇ ಆಗುತ್ತೆ. ಇಲ್ಲಿ ಕಾರ್ಯಕರ್ತರ ಅಭಿಪ್ರಾಯ ಸಂಘಟನೆ ದೃಷ್ಟಿಯಿಂದ ಎಲ್ಲ ಯೋಚನೆ ಮಾಡಿ ಆ ವರದಿಯನ್ನು ಅಲ್ಲಿ ಕೊಟ್ಟ ನಂತರ ಅವರು ಯೋಚನೆ ಮಾಡ್ತಾರೆ.
ಸರ್, ಈಗ ಮಾದಾರ ಚೆನ್ನಯ್ಯ ಸ್ವಾಮೀಜಿನ ಕಂಟೆಸ್ಟ್ ಮಾಡೋ ವಿಚಾರ ಚರ್ಚೆ ಆಗ್ತಿದೆ. ಸ್ವಾಮೀಜಿಗಳನ್ನ ಏನ್ ಬಿಜೆಪಿಗೆ ಏನು ಹೊಸದಲ್ಲ ಅದು.
ಹೌದು.
ಅದು ಒಂದೇನಾ ಅಥವಾ ಇನ್ನೇನಾದ್ರು ಬೇರೆ ಸ್ವಾಮೀಜಿನೇನಾದ್ರು ವಿರುದ್ಧ ಏನು ಎಲೆಕ್ಷನ್ ಕಂಟೆಸ್ಟ್ ಮಾಡೋಕೆ?
ಇಲ್ಲ ಸರ್, ನನಗೆ ತಿಳಿದಂಗೆ ತುಮಕೂರಲ್ಲಿ ಕಾರ್ಯಕರ್ತರಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಅಂಥದ್ದು ನಡೀತಾ ಇದೆ. ಸೊ
ಅವರು ಒಂದ್ ರೀತಿ ಕಾರ್ಯಕರ್ತರೇ ಅಲ್ವಾ?
ಯಾರು ಸರ್? ಅಲ್ಲ ಅಲ್ಲ ಅವ ಅಲ್ಲಿ ನಮ್ಮಲ್ಲಿ ಯಾರು ಆ ಸ್ವಾಮೀಜಿ ಇಲ್ಲ, ನಮ್ಮಲ್ಲಿ ಯಾರು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಅಷ್ಟೇ ನಾನು ಹೇಳ್ತೀನಿ, ನನಗೆ ಬೇರೆ ಕ್ಷೇತ್ರ ಬೇಡ.
ಮಾದಾರ ಚೆನ್ನಯ್ಯ ಸ್ವಾಮೀಜಿ. ಹಾಗಾದ್ರೆ ನಿಮ್ಗೆ ಹತ್ಕೊಂಡಿಲ್ಲ
ನಮ್ಮಲ್ಲಿ ಆ ಥರ ಚರ್ಚೆ ಯಾವುದೂ ಇಲ್ಲ ಸರ್. ನಮ್ಮಲ್ಲಿ ಅಭ್ಯರ್ಥಿಗಳ ಚರ್ಚೆ ಇದುವರೆಗೂ ಆಗಿಲ್ಲ. ಏನ್ ನಮ್ಮ ಅಭ್ಯರ್ಥಿ ಆಕಾಂಕ್ಷಿಗಳೇ ಏನು ತಮ್ಮ ಮೂಲಕ ಮಾಧ್ಯಮದಲ್ಲಿ ಏನು ಹೇಳಿದ್ದಾರೆ ಅದನ್ನ ಹೇಳಬೇಡಿ, ಗೊಂದಲ ಮೂಡಿಸಬೇಡಿ ಅಂತಕ್ಕಂಥ ಪಕ್ಷ ಅದನ್ನ ಗಂಭೀರವಾಗಿ ಪರಿಗಣಿಸುತ್ತೆ. ಅದು ಯಾವುದೇ ರೀತಿಯ ಈ ತರ ಗೊಂದಲ ಹೇಳಿಕೆಗಳು ತಾವ್ಯಾರು ಕೊಡಬೇಡಿ ಅಂತ ತಮ್ಮ ಮೂಲಕ ಮನವಿ ಮಾಡ್ತೀನಿ ಸರ್. ಅವ್ರಿಗೂ ವೈಯಕ್ತಿಕವಾಗಿ ಕರೆದು ಮಾತಾಡ್ತೀನಿ.
ಅದೇ ಸರ್, ಬಸವರಾಜ್.
ಯಾವುದು ಅವಶ್ಯಕತೆ ಈ ಸಂದರ್ಭದಲ್ಲಿ ಬೇಡ, ಪಕ್ಷ ನಿರ್ಧಾರ ಮಾಡೋರ್ಗು ತಮ್ಮ ವೈಯಕ್ತಿಕ ಹೇಳಿಕೆಗಳನ್ನ ಮನೇಲಿಡಿ ಅಂತ ಅವ್ರೆಲ್ಲರಿಗೂ ಮನವಿ ಮಾಡ್ತೀನಿ
ಅಂತ ನಾಯಕರನ್ನೇ ಓಪನ್ ಆಗಿ ಚರ್ಚೆ ಮಾಡ್ತಾರೆ ಅಂತ.
ಸರ್.
ಅಂತ ಉನ್ನತ ಮಟ್ಟದ ನಾಯಕರು ಬಸವರಾಜ್ ಓಪನ್ ಆಗಿ ಹೇಳ್ತಾರಲ್ಲ, ಸೋಮಣ್ಣವರೇ ಕೊಡಿ, ಸೋಮಣ್ಣ ಒಳ್ಳೆ ಅಭ್ಯರ್ಥಿ ಅಂತ.
ಎಲ್ಲರಿಗೂ ಎಲ್ಲ ಅದಕ್ಕೇನೆ ನಿಮ್ಮ ಅಭಿಪ್ರಾಯ ಏನಿದ್ರು ನೀವು ಬೇರೆ ಕಡೆ ವ್ಯಕ್ತಪಡಿಸಿ, ಸಾರ್ವಜನಿಕವಾಗಿ ವ್ಯಕ್ತಪಡಿಸಬೇಡಿ ಅಂತ ಹೇಳಿ ಹೇಳಿದ್ದೀನಿ. ಅವ್ರವ್ರ ಸ್ವಂತ ಅಭಿಪ್ರಾಯಕ್ಕೆ ಬೆಲೆ ಇಲ್ಲ, ಅವ್ರವ್ರ ಸ್ವಂತ ಅಭಿಪ್ರಾಯಕ್ಕೆ ಬೆಲೆ ಇಲ್ಲ.
ಇನ್ಮೇಲೆ
ಯಾರಾದ್ರೂ ಆಗಲಿ, ಎಷ್ಟೇ ದೊಡ್ಡ ನಾಯಕರಾಗಲಿ, ಪಕ್ಷಕ್ಕಿಂತ ದೊಡ್ಡವರೇನಲ್ಲ, ಅವ್ರವ್ರ ಅಭಿಪ್ರಾಯ ಅವ್ರು ಅಲ್ಲೇ ಅವ್ರು ಇಟ್ಕೋಬೇಕಷ್ಟೇ. ಪಕ್ಷದ ಅಭಿಪ್ರಾಯ ಏನಾಗುತ್ತೆ ಅದಾದ್ಮೇಲೆ ಯಾರು ಆಗಿರ್ಬೇಕು ಅವ್ರು ಕೆಲಸ ಮಾಡ್ಬೇಕು, ಅದರಲ್ಲೇ ಎರಡನೇ ಮಾತೇ ಇಲ್ಲ ಸರ್. ಇದು ಚಿಕ್ಕದು, ಇದು ನಗರಕ್ಕೆ ಮಾಡ್ಕೊಂಡು ಅಲ್ಲಿ ಹೊಸದ್ ಮಾಡೋದು ಅಂತ ಯೋಚನೆ ಮಾಡಿದ್ವಿ. ಅದು ಸ್ವಲ್ಪ ಇಲ್ಲಿ ಪಾರ್ಕಿಂಗ್ ಇಲ್ಲ ಅಂತ ಸಮಸ್ಯೆಗಳೆಲ್ಲರೂ ಹೇಳೋದ್ರ ಕಾರಣಕ್ಕೆ ಹೊಸ ಆಫೀಸ್ ಮಾಡ್ತಾ ಇದ್ದೀವಿ. ತಾವು ಬನ್ನಿ 10 ಗಂಟೆಗೆ. 22
ಮತ್ತೆ ನಾಡಿದ್ದ.
ನಾಳಿದ್ದು ಸರ್, ನಾಳೆ ಇಲ್ಲ ಸರ್, ರಾಜ್ಯಾಧ್ಯಕ್ಷ ಇಲ್ಲ. ನಮ್ಮ ರಾಜ್ಯ ಚುನಾವಣಾ ನಮ್ಮ ಲೋಕಸಭೆ ಉಸ್ತುವಾರಿ ಗೋಪಾಲಯ್ಯನವರು ಮಾಜಿ ಸಚಿವರು, ಮತ್ತೆ ಮುನ್ರಾಜ್ ಅವರು ಕ್ಲಸ್ಟರ್ ಇನ್ಚಾರ್ಜು, ಪ್ರೀತಮ್ ಗೌಡ್ರು ನಮ್ಮ ಜನರಲ್ ಸೆಕ್ರೆಟರಿಗಳು, ರಾಜೇಶ್ ಜಿ ನಮ್ಮ ಸಂಘಟನಾತ್ಮಕ
ಸರ್, ಆಮೇಲೆ ಏನಾದ್ರು ಬೇರೆ ಪಾರ್ಟಿಯಿಂದ ವಲಸೆ ಬರುವಂತದ್ದು ಚರ್ಚೆಯಲ್ಲಿ ಏನಾದ್ರು ಬೇರೆ ಪಾರ್ಟಿ?
ಸರ್. ಅನೇಕ ಜನ ಬೇರೆ ಬೇರೆ ಪಕ್ಷದ ಪ್ರಮುಖರು ನಮ್ಮ ಜೊತೆ, ನಾನು ಅವ್ರ ಜೊತೆ ಮಾತಾಡಿದ್ದೀನಿ. ನರೇಂದ್ರ ಮೋದಿ ಅವ್ರನ್ನ ಮತ್ತೆ ಪ್ರಧಾನಮಂತ್ರಿ ಮಾಡಬೇಕು, ಆ ದೃಷ್ಟಿಯಿಂದ ಕೆಲವರು ಆಫ್ the record ನಮ್ಗೆ ಸಪೋರ್ಟ್ ಮಾಡೋರು ಇದ್ದಾರೆ, ನಮ್ಮ ಜೊತೆ ಬರೋಂಥವ್ರು ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರನ್ನೆಲ್ಲ ಪಕ್ಷಕ್ಕೆ ಸೇರ್ಪಡೆ ಮಾಡುವಂತ ಕೆಲಸ ಮಾಡ್ತಾರೆ.
ಅದೇ ಯಾರು ಬರ್ಬೋದು
ಸದ್ಯಕ್ಕೆ ಯಾವುದೋ ಒಂದು ಯೋಚನೆ ಆಗಿಲ್ಲ ಸರ್. ಅದಾದ್ಮೇಲೆ
ರವಿ ಅವರ, ಯಾರು ಬರ್ಬೋದು ಬೇರೆ ಪಕ್ಷದಲ್ಲಿ?
ಕಾರ್ಯಕರ್ತರುಗಳು.
ಕಾರ್ಯಕರ್ತರು ಬಿಡ್ರಿ, ಮುಖಂಡರುಗಳು ಯಾರು ಬೇಕು?
ನಮಗೆ ಮುಖಂಡರು ಕಾರ್ಯಕರ್ತರು ಅಂತ ಯಾರು ಚುನಾವಣೆಗೆ ಮೋದಿ ಕೆಲಸ ಮಾಡ್ತೀವಿ ಅಂತ ಬಂದ್ರು ಅವರೆಲ್ಲರಿಗೂ ಸ್ವಾಗತ. ತಾವು ಬಂದ್ರು ತಮಗೂ ಸ್ವಾಗತ.
ಸರ್,
ಹಂಗೆ ಅಲ್ಲ,
Thank you
ಅವರಿಬ್ರು ಪರಿಚಯ ಆಗಿಲ್ಲ.
ಯಾರಿಗೋ ಬಲೆ ಹಾಕಿದ್ಯಂತಲ್ಲ.
ಸರ್. ಇವರು ಗಂಗರಾಜು ಅಂತೇಳಿ ತಿಪಟೂರ್ನವರು, ನಮ್ಮ ಜಿಲ್ಲಾ ಹೊಸ ಪ್ರಧಾನ ಕಾರ್ಯದರ್ಶಿಗಳು ನೇಮಕ ಆಗಿದೆ.
ಹಾಂ.
ಅವರು ಹಾಲೇಗೌಡ ಅಂತೇಳಿ ತುರುವೇಕೆರೆ ತಾಲೂಕಿನವರು, ಅವರು ನಮ್ಮ ಜನರಲ್ ಸೆಕ್ರೆಟರಿ ಹೊಸದಾಗಿ ನೇಮಕ ಆಗಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಸಂದೀಪ್ ಗೌಡರು ನಮ್ಗೆ ಗೊತ್ತಿಲ್ಲ, ಅವ್ರು ತುಮಕೂರಿನವರು, ಅವರು ಜನರಲ್ ಸೆಕ್ರೆಟರಿ ಈಗ ನಮ್ಮ ಜೊತೆ ಸಂಘಟನೆ ಕೆಲಸ ಮಾಡ್ತಾರೆ. Thank you sir.